ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಸಾಂಬಾರು ಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಂಬಾರ್ ಸಾಂಬಾರು ಪುಡಿ ಅಥವಾ ಸಾರಿನ ಪುಡಿನ ತೋರಿಸ್ತಾ ಇದ್ದೀನಿ. ಸಾರಿನ ಪುಡಿಗೆ ನೋಡಿ ಇಷ್ಟು ಸಾಮಗ್ರಿಗಳು ಬೇಕಾಗಿದೆ. ಹದಿನೈದು ಸಾಮಗ್ರಿಗಳು ಬೇಕಾಗಿದೆ. ನೋಡಿ, ಮೊದಲಿಗೆ ನಾನು ಒಂದು ಮುಕ್ಕಾಲು ಕೆ ಜಿ ಜೀರಿಗೆ ತಗೊಂಡಿದ್ದೀನಿ. ಜೀರಿಗೆನ ನಾನು ಅರ್ಧ ಭಾಗ ನಾನು ಇಂದಿರಾ ಮನೆ ಅಡುಗೆಗೆ, ಅರ್ಧ ಮನೆ ಇಂದ್ರಾಣಿ ಇಂದಿರಾ ವ್ಲಾಗ್ಸ್ಗೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ನೋಡಿ, ಇವಾಗ ಮೊದಲಿಗೆ ಜೀರಿಗೆ ಹುರ್ಕೊಂಬಿಡೋಣ. ಯಾವುದು ಸೀಸ್ಕೋಬಾರ್ದು, ನಾವು ನಿಧಾನಕ್ಕೆ ಒಂದೇ ಉರಿನಲ್ಲಿ ನಾವು ಪ್ರತಿಯೊಂದು ಹುರಿದ್ರೆ ಕರೆಕ್ಟಾಗಿರುತ್ತೆ. ಜೋರು ಉರಿನೇ ಮ ಒಂದೇ ಫ್ಲೇಮ್ ಇಟ್ಕೊಂಡು ನಾವು ನಿಧಾನಕ್ಕೆ ಒಂದರಿಂದ ಒಂದು ಒಂದರಿಂದ ಒಂದು ಹಾಕ್ತಾ ಹೋದರೆ ಸರಿ ಹೋಗುತ್ತೆ. ಜೀರಿಗೆ ಹುರಿದಾಗಿದೆ. ಇವಾಗ ನೋಡಿ, ಚೆನ್ನಾಗಿ ಇದು ಕಡಲೆಕಾಳನ್ನು ನಾನು ಒಂದು ಕಪ್ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ಅಂದರೆ ಒಂದು ಮುನ್ನೂರು ಗ್ರಾಮಿನಷ್ಟು ನಾನು ಹಾಕ್ಕೊಂಡಿದ್ದೀನಿ. ಮುನ್ನೂರು ಗ್ರಾಮ್ ಉದ್ದಿನ ಬೆ ಕಡಲೆಕಾಳನ್ನು ಹಾಕ್ಕೊಂಡು ಕಡಲೆಕಾಳನ್ನು ಕೂಡ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಹುರಿಬೇಕು, ಆದರೆ ಸೀದೋಗಬಾರ್ದು. ಬಣ್ಣ ಚೇಂಜ್ ಆಗಿ ಬಣ್ಣ ಸ್ವಲ್ಪ ಬದಲಾದರೆ ಸಾಕು. ನೋಡಿ, ಅಟ್ ಒಟ್ಟೆ ಫುಲ್ಲು ಫ್ರೈ ಆಗಬೇಕು. ಆ ಥರ ನಾವು ಹುರ್ಕೋಬೇಕಾಗುತ್ತೆ. ನೋಡಿ, ಸಿಪ್ಪೆ ಎಲ್ಲ ಬರ್ತಾಯಿದೆ, ಆ ಥರ ನಾವು ಹುರ್ಕೋಬೇಕಾಗುತ್ತೆ. ಇದಾದಮೇಲೆ ಒಂದು ಮುನ್ನೂರು ಗ್ರಾಮ್ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಮುನ್ನೂರು ಗ್ರಾಮ್ ಹೆಸರು ಕಾಳನ್ನು ಹಾಕ್ಕೊಂಡು ನಾನು ಅರ್ಧ ಇದಕ್ಕೆ ಅರ್ಧ ಅದಕ್ಕೆ ಹುರ್ಕೊಳ್ತಾ ಇದ್ದೀನಿ ಹುರ್ಕೊಳ್ತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿಬೇಕು ನಾವು. ಜಾಸ್ತಿ ಹಾಕ್ಕೊಂಡು ಹುರಿದ್ರೆ ಒಂದು ಕಾಳು ಹುರಿಯುತ್ತೆ, ಒಂದು ಕಾಳು ಹುರಿಯೋದಿಲ್ಲ. ಹಾಗಾಗಿ ಹೆಸರು ಕಾಳಾದಮೇಲೆ ನೋಡಿ, ಒಂದು ಇನ್ನೂರು ಗ್ರಾಮಷ್ಟು ನಾನು ಕಾಳು ಮೆಣಸನ್ನು ಹಾಕ್ಕೊಂಡಿದ್ದೀನಿ. ಒಂದು ಇನ್ನೂರು ಗ್ರಾಮ್ ಕಾಳು ಮೆಣಸನ್ನು ಹಾಕ್ಕೊಂಡು ನೋಡಿ, ನಾವು ಸಾಟ ಚಿಟಪಟನೆ ಇದಕ್ಕೆ ನಾವು ಲೋ ಫ್ಲೇಮಲ್ಲಿ ಇಟ್ಕೋಬೇಕಾಗುತ್ತೆ. ಕೆಲವಕ್ಕೆ ನಾವು ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಕೆಲವಕ್ಕೆ ನಮಗೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮೀಡಿಯಮಾಗಿ ಒಂದೇ ಸಮಕ್ಕೆ ಹುರ್ಕೊಂಡು ಹೋಗಬೇಕು. ಇದಾದಮೇಲೆ ಉರಿನ ಸ್ವಲ್ಪ ಜೋರು ಮಾಡಿದ್ದೀನಿ. ಇವಾಗ ನಾನು ಮುನ್ನೂರು ಗ್ರಾಮ್ ತೊಗರಿಬೇಳೆ ತಗೊಂಡಿದ್ದೀನಿ. ಮುನ್ನೂರು ಗ್ರಾಮ್ ತೊಗರಿಬೇಳೆನ ತಗೊಂಡು ನಾವು ಮೀಡಿಯಮ್ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಕೈ ಬಿಡದೆ ನಾವು ಹುರಿದ್ರೆ ಕರೆಕ್ಟಾಗಿರುತ್ತೆ. ಕಲರ್ ಚೇಂಜ್ ಆಗಬೇಕು ಮತ್ತು ಸೀದೋಗಬಾರ್ದು. ಆ ಥರ ನೋಡಿ, ನಿಮಗೆ ಬಣ್ಣ ಗೊತ್ತಾಗ್ತಿದೆ ಯಾವ ಥರ ಕಲರ್ ಡಾರ್ಕ್ ಕಲರ್ ಆಯಿತು ಅಂತ. ಈ ಥರ ನಾವು ಹುರ್ಕೋಬೇಕಾಗುತ್ತೆ, ಸೀದೋಗಬಾರ್ದು. ಮತ್ತು ನಾನು ಒಂದು ಮುನ್ನೂರು ಗ್ರಾಮ್ ಅಕ್ಕಿನ ತೊಗೊಂಡಿದ್ದೀನಿ. ನಾನು ಒಂದೇ ಬಟ್ಲು ಮೆಷರ್ಮೆಂಟ್ ತೊಗೊಂಡಿದ್ದೀನಿ. ಮೆಷರ್ಮೆಂಟಲ್ಲಿ ಹಂಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಮುನ್ನೂರು ಗ್ರಾಮ್ ಅಕ್ಕಿನ ನಾನು ಊಟದ ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದ್ರೆ ಅಕ್ಕಿ ತಗೊಳ್ಳಿ, ಸೊಸೈಟಿ ಅಕ್ಕಿ ಕೂಡ ತೊಗೋಬೋದು. ಸೊಸೈಟಿ ಅಕ್ಕಿ ಸ್ವಲ್ಪ ಮುಗ್ಗಲು ವಾಸನೆ ಬಂದಿರುತ್ತೆ ಅಂದ್ಬಿಟ್ಟು ನಾನು ಅದನ್ನು ತೊಗೊಂಡಿಲ್ಲ. ನಾನು ಇದಕ್ಕೆ ಒಂದು ಕಾಲು ಕೆ ಜಿಯಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಸ್ವಲ್ಪ ಕಡಿಮೆ ತೊಗೋಬೇಕು, ಅದು ಜಿಗುಟಿರುತ್ತಲ್ಲ, ಹಂಗಾಗಿ ಸ್ವಲ್ಪ ಉದ್ದಿನಬೇಳೆ ಕಡಿಮೆ ತೊಗೊಂಡಿದ್ದೀನಿ ನಾನೊಂದು ಐವತ್ತು ಗ್ರಾಮು. ನೋಡಿ, ಇವಾಗ ಒಂದು ಕಾಲು ಕೆ ಜಿಯಷ್ಟು ಉದ್ದಿನಬೇಳೆನ ತೊಗೊಂಡಿದ್ದೀನಿ. ಉದ್ದಿನಬೇಳೆನ ತಗೊಂಡು ಅದನ್ನು ಕೂಡ ನಾವು ಹುರ್ಕೋಬೇಕಾಗುತ್ತೆ. ಒಂದು ನೂರು ಗ್ರಾಮು ಮೆಂತ್ಯ ತೊಗೊಂಡಿದ್ದೀನಿ. ನೂರು ಗ್ರಾಮ್ ಮೆಂತ್ಯನ ಕೂಡ ನಾವು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಬಣ್ಣ ಬದಲಾಗೋವರೆಗೂ.
ಮತ್ತು ಒಂದು ಇನ್ನೂರು ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ. ಇನ್ನೂರು ಗ್ರಾಮ್ ಸಾಸಿವೆನ ಕೂಡ ನಾವು ಚಿಟಪಟ ಅನ್ನೋ ತನಕ ಹುರ್ಕೋಬೇಕಾಗುತ್ತೆ. ಕೈ ಬಿಡ್ದೇ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಕೈ ಬಿಟ್ಟರೆ ಮೇಲೆ ಇರೋದು ಸಿಡಿಯುತ್ತೆ, ಕೆಳಗಡೆ ಇರೋದು ಕೆಳಗಡೆ ಇರೋದು ಸಿಡಿಯುತ್ತೆ, ಮೇಲಿರೋದು ಹಸಿದೇ ಇರುತ್ತೆ. ಪ್ರತಿ ಕಾಳು ಹುರಿಬೇಕು, ಆ ಥರ ನಾವು ಹುರ್ಕೋಬೇಕಾಗುತ್ತೆ. ಇವಾಗ ಧನಿಯಾ ಹಾಕ್ಕೊಂಡಿದ್ದೀನಿ. ಧನಿಯಾ ಒಂದು ಎರಡು ಕೆ ಜಿ ಹಾಕ್ಕೊಂಡಿದ್ದೀನಿ ನಾನು. ಎರಡು ಕೆ ಜಿ ಧನಿಯಾಗೆ ನಾನು ಎರಡು ಕೆ ಜಿ ಧನಿಯಾ ಹಾಕ್ಕೊಂಡಿದ್ದೀನಿ. ನಾನು ಒಂದೂವರೆ ಕೆ ಜಿ ಖಾರ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಎರಡು ಕೆ ಜಿ ಹಾಕ್ಕೊಂಡಿದ್ದೀನಿ. ಒಂದು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ, ಒಂದು ಕೆ ಜಿ ನಾನು ಬ್ಯಾಡಗೆ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಕರಿಬೇವಿನ ಸೊಪ್ಪು ಒಂದು ಎರಡು ಕಟ್ಟಿನಷ್ಟು ಹಾಕ್ಕೊಂಡಿದ್ದೀನಿ. ನಾನು ಹಸಿದನ್ನೇ ಹಾಕ್ಕೊಂಡು ನಾನು ನಿಧಾನಕ್ಕೆ ಧನಿಯಾ ಜೊತೆಲೇ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಕಪ್ಪಾಗಬಾರ್ದು ಇದು. ನೋಡಿ, ಇವಾಗ ನಾನು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಹುರಿಬೇಕಾದ್ರೆ ಒಂದು ಕಾಲು ಟೀ ಸ್ಪೂನಷ್ಟು ನಾವು ಎಣ್ಣೆ ಹಾಕ್ಕೊಂಡು ನಾವು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮಗೆ ಘಾಟು ಚ ಅಷ್ಟೊಂದು ಬರೋದಿಲ್ಲ. ಮತ್ತು ಇದನ್ನು ನೋಡಿ ನಾವು ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕು. ನಾವು ಈ ಥರ ಎರಡು ಸ್ಪೂನಲ್ಲಿ ನಾವು ಸ್ಪೂನ್ ಸಹಾಯದಿಂದ ನಾವು ಹುರಿದ್ರೆ ಪ್ರತಿ ಕಾಯಿನೂ ಮೆಣಸಿನ್ಕಾಯಿನೂ ಹುರ್ಕೊಳ್ಳುತ್ತೆ. ನೋಡಿ, ಈ ಥರ ಒಂದು ಸೀದೋಗಬಾರ್ದು, ಕಲರ್ ಚೇಂಜ್ ಆಗಬಾರ್ದು, ಆ ಥರ ಇರಬೇಕು. ನೋಡಿ, ಇವಾಗ ನಾನು ಬ್ಯಾಡಗೆ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಾನು ಎರಡು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಎರಡು ಕೆ ಜಿ ಧನಿಯಾಗೆ ನಾನು ಒಂದು ಕೆ ಜಿ ನಾನು ಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ನೀವು ಮಣ್ಕಟ್ಟು ಮೆಣಸಿನ್ಕಾಯಿ ಹಾಕಿದ್ರೆ, ಮಣ್ಕಟ್ಟು ಮೆಣಸಿನ್ಕಾಯಿ ತಂದಿದ್ದೆ ನಾನು, ಅದೇ ಇದು ಜಾಸ್ತಿ ಇತ್ತು ಅಂತೇಳಿ ಹಾಕ್ಕೊಂಡಿದ್ದೀನಿ. ಮಣ್ಕಟ್ಟು ಮೆಣಸಿನ್ಕಾಯಿ ತಂದಿದ್ರೆ ಕಾಲು ಕೆ ಜಿ ಮಣ್ಕಟ್ಟು ಮೆಣಸಿನ್ಕಾಯಿ, ಮುಕ್ಕಾಲು ಕೆ ಜಿ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ರೆ ನಮಗೆ ಖಾರ ಅಲ್ಲಿಗೆ ಅಲ್ಲಿಗೆ ಸರಿ ಹೋಗ್ಬಿಡುತ್ತೆ. ಖಾರ ಜಾಸ್ತಿ ಇರುತ್ತೆ, ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ನೋಡಿ, ಮೆಣಸಿನ್ಕಾಯಿನ ಬಂದು ನಾವು ಮೆಣಸಿನ್ಕಾಯಿ ಧನಿಯಾ ಎರಡೂ ಕೈ ನಮಗೆ ಚುರುಕನ್ನೋವರೆಗೂ ಮೆ ಬಿಸಿ ಮಾಡಿಕೊಂಡ್ರೆ ಸಾಕು, ನಮಗೆ ಸೀದೋಗೋವರೆಗೂ ಬೇಕಾಗಿಲ್ಲ. ಕೈಗೆ ನಮಗೆ ಅಂಟಿದ್ರೆ ನಾವು ಮುಟ್ಟಿದಾಗ ನಮಗೆ ಬಿಸಿ ಕೈಗೆ ಬಿಸಿ ತಾಕಬೇಕು, ಅದುವರೆಗೂ ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ಕೆಲವರು ಚೆನ್ನಾಗಿ ಒಣಗಿಸ್ಬಿಟ್ಟು ಹಾಕ್ತಾರೆ, ನಾನು ಹಂಗೆ ಒಣಗಿಸ್ಬಿಟ್ಟು ಹಾಕೋದಿಲ್ಲ. ನಾವು ಸ್ವಲ್ಪ ಚೆನ್ನಾಗಿರುತ್ತೆ, ಹುಳ ಗಿಳಿ ಹಿಡಿಯುತ್ತೆ ಅಂತ. ನಾನು ಒಂದು ನೂರು ಗ್ರಾಮ್ ಅರಿಶಿನ ಕೊಂಬನ್ನು ತಗೊಂಡಿದ್ದೀನಿ. ಅರಿಶಿನ ಕೊಂಬನ್ನು ತಗೊಂಡು ನಾವು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ನಾವು ಅದನ್ನು ಕೂಡ ಹಾಕ್ಕೊಳ್ಳೋಣ. ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಇಂಗುನ ತಗೊಂಡಿದ್ದೀನಿ. ಇಂಗು ಒಂದು ಬಂದ್ಬಿಟ್ಟು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಾನು ಕತ್ರಿಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಮೀಶೋದಲ್ಲಿ ತಗೊಂಡಿದ್ದು. ನಮಗೆ ಮಟನ್ನು ಚಿಕನ್ ಕಟ್ ಮಾಡೋ ಕತ್ರಿ ಇದು. ಇದರಲ್ಲಿ ನಾವು ಗಟ್ಟಿಯಾಗಿರುತ್ತಲ್ಲ ಇಂಗು, ಅದಕ್ಕಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿ ನಾವು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಹಾಕೋಬೇಕಾಗುತ್ತೆ. ಆದಮೇಲೆ ನೋಡಿ, ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾರೇ ನೋಡಿದ್ರು ನಮ್ಮ ವೀಡಿಯೋನ ಪೂರ್ತಿ ವೀಡಿಯೋ ನೋಡಿ, ವೀಡಿಯೋ ಮೇಲೆ ಕಮೆಂಟ್ ಮಾಡಿ, ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ.